Hi friends, welcome to Kavya Nayana cooking channel. ನಾನು ಸುಷ್ಮಾ. ಬನ್ನಿ ಇವತ್ತು ಗೋಧಿ ಹಿಟ್ಟಿನಿಂದ ಕೇಕನ್ನು ಯಾವ ಥರ ಮಾಡೋದು ಅಂತ ತುಂಬ ಸುಲಭವಾಗಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಕೇಕ್ ಮಾಡೋದಕ್ಕೂ ಕೂಡ ಒಂದು ಕಾರಣ ಇದೆ, ಅದು ನಿಮಗೆ ಹೋಗ್ತಾ ಹೇಳ್ತಾ ಹೋಗ್ತೀನಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್. ಬನ್ನಿ ಇವಾಗ ಏನೇನಂತ ನೋಡ್ಕೊಂಬರೋಣ. ಒಂದು ಕೇಕ್ ಟೀನ್ನ ತಗೊಂಡಿದ್ದೀನಿ, ಅದು ಹಾರ್ಟ್ ಶೇಪಲ್ಲಿರೋದು. ನೀವು ನಿಮ್ಮ ಮನೇಲಿ ಯಾವುದಿದೆಯೋ ನೀವು ಅದರಲ್ಲೇನೋ ಕೇಕನ್ನು ನೀವು ಮಾಡ್ಕೋಬೋದು. ನೋಡಿ, ಅದಕ್ಕೆ ಎಣ್ಣೆನ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ತಾ ಇದ್ದೀನಿ ನೋಡಿ. ಇಲ್ಲಾಂದರೆ ನೀವು ಅನ್ನ ಮಾಡ್ತಿರಲ್ಲ ಆ ಪಾತ್ರೆಯಲ್ಲೂ ಕೂಡ ಮಾಡ್ಬೋದು. ನೋಡಿ, ಸುತ್ತಲೂ ಎಣ್ಣೆನ ಸ್ಪ್ರೆಡ್ ಮಾಡಿದ್ದೀನಿ. ಬೇಕಿಂಗ್ ಪೇಪರ್ ಇಲ್ಲದೇ ಇದ್ದವರು ಈ ಥರ ಎಣ್ಣೆನ ಸ್ಪ್ರೆಡ್ ಮಾಡಿ ಮೇಲೆ ಹಿಟ್ಟನ್ನು ಉದುರಿಸಿ ಸುತ್ತಲೂ ನೋಡಿ ಈ ಥರ ಹಿಟ್ಟನ್ನು ಉದುರಿಸಿ ಮಾಡ್ಕೋಬೋದು. ಇಲ್ಲ ಬೇಕಿಂಗ್ ಪೇಪರ್ ಇದ್ದರೆ ನೀವು ಎಣ್ಣೆನ ಹಚ್ಚಿ ಬೇಕಿಂಗ್ ಪೇಪರ್ನ ಹಾಕ್ಬೋದು. ನಿಮ್ಗೆ ಯಾವ್ದು ಈಸಿ ಆಗುತ್ತೋ ಅದ್ರದಿಂದ ಮಾಡ್ಬೋದು ನೀವು. ನೋಡಿ, ಇವಾಗ ಇದನ್ನು ಸೈಡಲ್ಲಿ ಎತ್ತಿಟ್ಕೊಳ್ಳೋಣ. ಈಗ ಮಿಕ್ಸಿ ಜಾರ್ ತಗೊಂಡಿದ್ದೀನಿ. ಕಾಲು ಕಪ್ಪಷ್ಟು ಮೊಸರನ್ನ ಸೇರಿಸ್ತಾ ಇದ್ದೀನಿ. ಹಾಗೆ ಅರ್ಧ ಕಪ್ಪಷ್ಟು ಸಕ್ಕರೆ ಪುಡಿನ ಸೇರಿಸ್ತಾ ಇದ್ದೀನಿ. ಹಾಗೆ ಕಾಲು ಕಪ್ಪಷ್ಟು ಅಡುಗೆ ಎಣ್ಣೆನ ಕೂಡ ಸೇರಿಸ್ತಾ ಇದ್ದೀನಿ ನೋಡಿ. ಹಾಗೆ ಒಂದು ಕಪ್ಪಷ್ಟು ಗೋಧಿ ಹಿಟ್ಟನ್ನು ಕೂಡ ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ, ಇಲ್ಲಿ ಕಾಲು ಕಪ್ಪಷ್ಟು ಹಾಗೆ ಕಾಯಿಸಿ ಆರಿಸಿರೋಂಥ ಹಾಲನ್ನು ಹಾಕೋತಾ ಇದ್ದೀನಿ. ಹಾಗೆ ಎರಡು ಟೇಬಲ್ ಸ್ಪೂನಷ್ಟು ತುಪ್ಪನ ಸೇರಿಸ್ಕೋತಾ ಇದ್ದೀನಿ. ತುಪ್ಪ ಬೇಕಂದರೆ ಹಾಕೋಬೋದು. ತುಪ್ಪ ಹಾಕಿದ್ರೆ ತುಂಬ ಸ್ಮೂತಾಗಿ ಸ್ಪಾಂಜಿಯಾಗಿ ನಮಗೆ ಕೇಕ್ ಇಲ್ಲಿ ಬರುತ್ತೆ ನೋಡಿ. ಹಾಗೆ ಏಲಕ್ಕಿ ಪುಡಿನ ಕೂಡ ಜಜ್ಜಿ ಪುಡಿ ಮಾಡಿ ಹಾಕೋತಾ ಇದ್ದೀನಿ ನೋಡಿ. ಇವಾಗ ಇದೆಲ್ಲವನ್ನು ನಾವು ಮಿಕ್ಸಿ ಜಾರಿಗೆ ಹಾಕೊಂಡು ನುಣ್ಣಗೆ ರುಬ್ಕೊಂಡು ಬರೋಣ ನೋಡಿ. ಈ ಥರ ರುಬ್ಕೊಂಡು ಬಂದಿದ್ದೀನಿ ಗಟ್ಟಿಯಾಗಿ. ಒಂದು ಪಾತ್ರೆಗೆ ನಾನು ಅದನ್ನು ತೆಗಿತೀನಿ ನೋಡಿ. ಇಷ್ಟು ಗಟ್ಟಿಯಾಗಿ ರುಬ್ಕೊಂಡು ಬಂದಿದ್ದೀನಿ ನೋಡಿ. ಇಷ್ಟು ಗಟ್ಟಿಯಾಗಿರಬೇಕು. ನೀವು ಪಾತ್ರೆಯಲ್ಲಿನ ಇದೆಲ್ಲವನ್ನು ಹಾಕ್ಕೊಂಡು ಕೂಡ ಮಿಕ್ಸ್ ಮಾಡ್ಕೋಬೋದು ನೋಡಿ. ನಾನಿಲ್ಲಿ ಕಾಲು ಕಪ್ಪಷ್ಟು ಹಾಲನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಇವಾಗ ಸ್ಮೂತಾಗಿ ಬ್ಯಾಟರ್ನ ರೆಡಿ ಮಾಡ್ಕೊತೀನಿ. ಸ್ವಲ್ಪ ಗಟ್ಟಿಯಾಗಿದೆ ಅಲ್ವಾ, ಅದಕ್ಕೋಸ್ಕರ ನಾನು ಕಾಲು ಕಪ್ಪಷ್ಟು ಹಾಲನ್ನು ಇವಾಗ ಹಾಕೋತಾ ಇದ್ದೀನಿ. ಟೋಟಲ್ ಆಗಿ ನನಗೆ ಅರ್ಧ ಕಪ್ಪಷ್ಟು ಹಾಲು ಬೇಕಾಗಿದೆ ಇಲ್ಲಿ ನೋಡಿ. ಅರ್ಧ ಕಪ್ ಹಾಲು ಅಂದರೆ ಕಾಲು ಕಪ್ಪು ರುಬ್ಬೋದಕ್ಕೆ ಕಾಲು ಕಪ್ ಇವಾಗ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಹಾಗೆ ಅರ್ಧ ಟೇಬಲ್ ಸ್ಪೂನಷ್ಟು ಅಡುಗೆ ಸೋಡಾನ ಸೇರಿಸ್ತಾ ಇದ್ದೀನಿ ನೋಡಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಒಂದೆರಡು ಟೇಬಲ್ ಸ್ಪೂನಷ್ಟು ಟೂಟಿ ಫ್ರೂಟಿನ ಮನೇಲೆ ಮಾಡಿರೋದನ್ನು ತಗೊಂಡಿದ್ದೀನಿ. ಅದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಹಿಟ್ಟನ್ನು ಹಾಕೊಂಡು ನಾನು ಮಿಕ್ಸ್ ಮಾಡ್ಕೊತೀನಿ ನೋಡಿ. ಈ ಥರ ಮಾಡಿಕೊಂಡು ನಾನು ಕೇಕ್ ಬ್ಯಾಟರ್ಗೆ ಮಿಕ್ಸ್ ಮಾಡ್ಕೊತೀನಿ. ಇಲ್ಲಿ ಡ್ರೈ ಫ್ರೂಟ್ಸ್ ಕೂಡ ಇದ್ದರೆ ಅದನ್ನು ಕೂಡ ಚಿಕ್ಕದಾಗಿ ಕಟ್ ಮಾಡಿ ಈ ಥರ ಮಿಕ್ಸ್ ಮಾಡ್ಕೋಬಹುದು ನೋಡಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೋಡಾ ಹಾಕಿದ ಮೇಲೆ ಜಾಸ್ತಿ ಹೊತ್ತು ಮಿಕ್ಸ್ ಮಾಡಿಡಬಾರ್ದು, ಬೇಗನೆ ಕೇಕ್ ಟೀನ್ಗೆ ಹಾಕೋಬೇಕು ನೋಡಿ, ಈ ಹದದಲ್ಲಿ ನಮಗೆ ಕೇಕ್ ಬ್ಯಾಟರು ರೆಡಿ ಆಗಬೇಕು. ನೋಡಿ, ಈ ಥರ ಬ್ಯಾಟರ್ ರೆಡಿಯಾಗಿದೆ ನಮಗಿಲ್ಲಿ. ಮುಂಚೆನೆ ನಾನು ಕಡಾಯಿನ ಫ್ರೀ ಹೀಟ್ ಮಾಡೋದಕ್ಕೆ ಒಂದು ಹತ್ತು ನಿಮಿಷ ಒಲೆ ಮೇಲೆ ಇಟ್ಟಿದ್ದೀನಿ. ಇವಾಗ ಇದು ರೆಡಿಯಾಗಿದೆ. ಈಗ ಕೇಕ್ ಟೀನ್ಗೆ ಹಾಕೊಳ್ಳೋಣ. ನೋಡಿ, ಈ ಥರ ಇರಬೇಕು ನಮಗೆ ಬ್ಯಾಟರು, ಅಂದರೆ ಕೇಕು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಎಲ್ಲ ಕೇಕ್ ಬ್ಯಾಟರ್ ಅದರಲ್ಲಿ ಹಾಕಿ ನಾವು ಒಂದೆರಡು ಸತಿ ಟ್ಯಾಪ್ ಮಾಡಬೇಕು. ಬಬಲ್ಸ್, ಏರ್ ಬಬಲ್ಸ್ ಏನಾದರೂ ಇದ್ದರೆ ಹೋಗುತ್ತೆ ಅಂತ. ನೋಡಿ, ಈ ಥರ ಟ್ಯಾಪ್ ಮಾಡ್ತಾ ಇದ್ದೀನಿ. ನೋಡಿ, ಸೂಪರ್ ಚೆನ್ನಾಗಿ ಬಂದಿದೆ ಅಲ್ವಾ ಬ್ಯಾಟರು. ನೀವು ಇಷ್ಟೇ ಕೂಡ ರೆಡಿ ಮಾಡ್ಕೋಬೋದು ಕೇಕ್ನ. ಬೇಕಂದರೆ ಡ್ರೈ ಫ್ರೂಟ್ಸು ಕೂಡ ಮೇಲೆ ಹಾಕೋಬೋದು, ಇಲ್ಲಾಂದರೆ ಈ ಥರ ಚಾಕೋಸು ಕೂಡ ಇದ್ದರೆ ಹಾಕೋಬೋದು. ನನ್ನ ಹತ್ರ ಮನೇಲೇ ಮಾಡಿರೋ ಚಾಕೋಸ್ ಇತ್ತು, ಅದನ್ನು ನಾನು ಕೇಕ್ ಮೇಲೆ ಹಾಕೋತಾ ಇದ್ದೀನಿ. ಡೆಕೋರೇಟ್ಗೆ ಕೇಕು ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ. ನೋಡಿ, ಸೂಪರ್ ಅಲ್ವಾ, ಎಷ್ಟು ಚಂದ ಕಾಣಿಸ್ತಾ ಇದೆ. ಈಗ ರೆಡಿಯಾಗಿದೆ. ಕಡಾಯಿನ ಓಪನ್ ಮಾಡ್ಕೊಳ್ಳೋಣ. ನೋಡಿ, ಒಂದು ಹತ್ತು ನಿಮಿಷ ಹೀಟ್ ಮಾಡ್ಕೊಂಡಿದ್ದೀನಿ. ಹೀಟ್ ಕೂಡ ಆಗಿದೆ. ಈಗ ಈಗ ಕೇಕ್ ಟಿನ್ನ ಇದರೊಳಗಡೆ ಇಡೋಣ. ಇಟ್ಟು ಮುಚ್ಚಳ ಮುಚ್ಚಿ ನಾನು ನಲ್ವತ್ತರಿಂದ ನಲವತ್ತೈದು ನಿಮಿಷ ಬೇಯಿಸ್ಕೊತೀನಿ. ನೋಡಿ, ಫುಲ್ಲು ಟೈಟಾಗಿ ಮುಚ್ಚಳ ಮುಚ್ಕೋಬೇಕು. ನೋಡಿ, ಈಗ ನಲವತ್ತೈದು ನಿಮಿಷ ಆದಮೇಲೆ ನಿಮಗೆ ತೋರಿಸ್ತಾ ಇದ್ದೀನಿ ಕೇಕ್ ಯಾವ ಥರ ಬೆಂದಿದೆ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ವಾವ್, ಸೂಪರ್ ಅಲ್ವಾ, ಎಷ್ಟು ಚೆನ್ನಾಗಿ ಬೆಂದಿದೆ ನೋಡಿ ಫ್ರೆಂಡ್ಸ್. ಕೈಗೆ ಕೂಡ ಸ್ವಲ್ಪ ಕೂಡ ಅಂಟ್ತಾ ಇಲ್ಲ. ನಿಮಗೆ ಗೊತ್ತಾಗಬೇಕು ಅಂದರೆ ಒಂದು ಗೋಬಿ ಕಡ್ಡಿ ಇರುತ್ತಲ್ಲ, ಆ ಕಡ್ಡಿಯಿಂದ ಚುಚ್ಚಿಬಿಟ್ಟು ನೋಡಬೇಕು. ಕಡ್ಡಿಗೆ ಹಿಟ್ಟು ಅಂಟಿದ್ರೆ ಇನ್ನೊಂದು ಐದು ನಿಮಿಷ ಬೇಯಿಸ್ಕೋಬೇಕು. ನೋಡಿ, ಸ್ವಲ್ಪ ಕೂಡ ಕಡ್ಡಿಗೆ ಹಿಟ್ಟು ಅಂಟಿಲ್ಲ ಅಂದರೆ ಕೇಕು ನಮಗೆ ತುಂಬ ಚೆನ್ನಾಗಿ ಬಂದಿದೆ ಅಂತ ಅರ್ಥ. ನೋಡಿ, ಇವಾಗ ಆಗಿದೆ. ಆರಿದ ಮೇಲೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈಗ ಫುಲ್ಲು ತಣ್ಣಗಾಗಬೇಕು, ಅಲ್ಲಿವರೆಗೂ ನೀವು ಕಟ್ ಮಾಡಬಾರ್ದು. ಮಕ್ಕಳು ಕೇಳ್ತಾ ಇದ್ದಾರೆ ಅಂತ ಬೇಗನೆ ಕಟ್ ಮಾಡೋಕ್ಕೆ ಹೋಗಬೇಡಿ. ಫುಲ್ಲು ತಣ್ಣಗಾಗದ ಮೇಲೇ ನಾವು ಕೇಕನ್ನು ಕಟ್ ಮಾಡ್ಕೋಬೇಕು, ಇಲ್ಲಾಂದರೆ ಹಸಿಯಾಗಿ ಹಾಗೆ ಇರುತ್ತೆ. ನೋಡಿ, ಇವಾಗ ತಟ್ಟೆಗೆ ನಾನು ಕೇಕನ್ನ ಹಾಕ್ಕೊತೀನಿ. ಒಂದೆರಡು ಸತಿ ಟ್ಯಾಪ್ ಮಾಡಿ ನೋಡಿ. ವಾವ್, ಸೂಪರ್ ಅಲ್ವಾ? ನೋಡಿ, ಸ್ವಲ್ಪ ಕೂಡ ಅಂಟಿಲ್ಲ. ಈಗ ಪೇಪರ್ನ ತೆಗಿತೀನಿ. ಸ್ವಲ್ಪ ಕೂಡ ನೋಡಿ, ಪೇಪರ್ಗೂ ಕೂಡ ಕೇಕು ಅಂಟಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಯಾವ ಬೇಕರಿಗಿಂತ ಕಮ್ಮಿ ಇಲ್ಲ ನಮ್ಮ ಕೇಕು. ಸೂಪರ್ ಆಗಿರೋ ಕೇಕ್ ನಮಗಿಲ್ಲಿ ರೆಡಿಯಾಗಿದೆ. ನೀವು ಒಂದ್ಸತಿ ಟ್ರೈ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ನೋಡಿ, ಸೂಪರ್ ಅಲ್ವಾ? ಇವಾಗ ಕಟ್ ಮಾಡ್ಕೊಳ್ಳೋಣ ಬನ್ನಿ. ನಿಮ್ಗೆ ಯಾವ ಥರ ಬೇಕೋ ಆ ಥರ ಶೇಪಲ್ಲಿ ನೀವು ಕಟ್ ಮಾಡ್ಕೋಬೋದು. ನಾನು ಇವತ್ತು ಕೇಕ್ ಯಾಕೆ ಮಾಡ್ತಾ ಇದ್ದೀನಿ ಅಂತ ನೀವು ತಮ್ನೇಲ್ ನೋಡಿರ್ತೀರಾ, ನೋಡಿ ನಿಮಗೆ ಗೊತ್ತಾಗಿರುತ್ತೆ. ನನಗೆ ಒನ್ ಕೆ ಸಬ್ಸ್ಕ್ರೈಬರು ಆಗಿದ್ದಾರೆ, ಆ ಖುಷಿಗೆ ಮಾಡ್ತಾ ಇದ್ದೀನಿ. ಹಾಗೆ ಹಾಫ್ ಮಾನಿಟೈಸ್ ಕೂಡ ಆಗಿದೆ ನನಗೆ. ತುಂಬ ಅಂದರೆ ತುಂಬ ಖುಷಿ ಆಗ್ತಾ ಇದೆ. ಆ ಖುಷಿಗೆ ನಾನು ಈ ಕೇಕನ್ನು ಮಾಡಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನೀವು ಒಂದ್ಸತಿ ಟ್ರೈ ಮಾಡಿ. ಇದೆಲ್ಲ ಆಗಿರೋದು ನಿಮ್ಮಿಂದಾನೇ. ನೀವಿಲ್ಲ ಅಂದರೆ ನನಗೆ ಈ ಥರ ಮಾಡೋದಕ್ಕೆ ಆಗ್ತಾನೆ ಇರಲಿಲ್ಲ. ನೀವು ನನಗೆ ಇಷ್ಟು ಸಹಕಾರ, ಪ್ರೀತಿ ಎಲ್ಲ ಕೊಡ್ತಾ ಇದ್ದೀರಾ. ಇದೇ ಥರ ನಮ್ಮ ವಿಡಿಯೋಗಳಿಗೆ ನಿಮ್ಮ ಸಹಕಾರ ಬೇಕು. ನನ್ನ ಯೂಟ್ಯೂಬ್ ಫ್ಯಾಮ್ಲಿಗೆ ಈ ಕೇಕ್ನ ಡೆಡಿಕೇಟ್ ಮಾಡ್ತಾ ಇದ್ದೀನಿ.
ನನಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲರಿಗೂ ಧನ್ಯವಾದಗಳು. Thank you so much. ನೋಡಿ ಎಷ್ಟು ಚೆನ್ನಾಗಿ ಪೀಸು ಕಟ್ ಆಗ್ತಾ ಇದೆ, ಎಷ್ಟು ಸ್ಪಾಂಜಿಯಾಗಿ ಸೇಮ್ ಬೇಕ್ರಿ ಸ್ಟೈಲಲ್ಲೇ ಬಂದಿದೆ, ಸೂಪರಾಗಿ ಬಂದಿದೆ ಮಾತ್ರ. ನೀವು ಒಂದ್ಸತಿ ಟ್ರೈ ಮಾಡಿ. ಹಾಗೆ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you for watching. ನಮಸ್ಕಾರ ಫ್ರೆಂಡ್ಸ್, ಬಾಯ್.